ಧಾರ್ಮಿಕ ವಿಧಿಗಳನ್ವಯ ನಡೆದ ನಾಗಬಿಂಬ ಪ್ರತಿಷ್ಠಾಪನೆ. ಹೊಸದುರ್ಗ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಆಗಿರುವ ತಾಲೂಕಿನ ಇತಿಹಾಸ ಪ್ರಸಿದ್ಧ ಹಾಲು ರಾಮೇಶ್ವರ ಕ್ಷೇತ್ರದಲ್ಲಿ ಬುಧವಾರ ನಾಗದೇವತೆ ದೇವಾಲಯದ ಲೋಕಾರ್ಪಣೆ, ನಾಗಬಿಂಬ ಪ್ರತಿಷ್ಠಾಪನೆ ಹಾಗೂ ಕಳಶಾರೋಹಣ ಕಾರ್ಯಕ್ರಮಗಳು ಧಾರ್ಮಿಕ ವಿಧಿಗಳನ್ವಯ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ನಾಗರ ಪಂಚಮಿ ದಿನವಾದ ಮಂಗಳವಾರದಿಂದ ವಿವಿಧ ಹೋಮ, ಹವನ, ಪೂಜಾ ಕೈಂಕರ್ಯಗಳು, ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ನಡೆದಿವೆ. ದೇವಪುರ ಗ್ರಾಮದ ಕೆರೆಯಾಗಳಮ್ಮ ದೇವಿ, ಚೋಮ ಬೀರಲಿಂಗೇಶ್ವರ ಸ್ವಾಮಿ, ಸೋಡಾರ್ನಾಳ್ ಗ್ರಾಮದ ಆಂಜನೇಯ ಸ್ವಾಮಿ ದೇವರುಗಳ ಸಮ್ಮುಖದಲ್ಲಿ ನಡೆಯಿತು. ಬುಧವಾರ ಬೆಳಗ್ಗೆ 6ರಿಂದ ಪ್ರಾಣ ಪ್ರತಿಷ್ಠೆ, ಸುಪ್ರಭಾತ, ಸ್ವಸ್ತಿ ವಾಚನ, ಪಿಂಡಿಕಾ ಸ್ಥಾಪನೆ, ಬಿಂಬ ಪ್ರತಿಷ್ಠೆ, ಪ್ರತಿಪಾಂಗ ಹೋಮ, ಪೂರ್ಣಾಹುತಿ ಹೋಮದ ನಂತರ 11:30ರಿಂದ ಕುಂಭಾಭಿಷೇಕ, ಗೋಪೂಜೆ, ಮಹಾಮಂಗಳಾರತಿ ನಡೆಯಿತು. ಅರ್ಚಕ ಕೃಷ್ಣಮೂರ್ತಿ ಗಣಪಾಟಿ ಅವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಭಕ್ತರಿಗೆ ನಿರಂತರ ಪ್ರಸಾದ ವಿನಿಯೋಗ ನಡೆಯಿತು. ತಹಶೀಲ್ದಾರ್ ತಿರುಪತಿ ಪಾಟೀಲ್, ಹಾಲು ರಾಮೇಶ್ವರ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಚೇತನ್ ಕುಮಾರ್, ಉದ್ಯಮಿ ಡಿಎಸ್ ಪ್ರದೀಪ್, ಮುಖಂಡರುಗಳಾದ ತುಂಬಿನಕೆರೆ ಬಸವರಾಜ್, ದ್ಯಾಮಣ್ಣ ಸೇರಿದಂತೆ ದೇವಾಲಯದ ಅರ್ಚಕರು, ಹಾಲು ರಾಮೇಶ್ವರ ದೇವಾಲಯ ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಭಕ್ತರಿದ್ದರು.